ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಅಜೀರ್ಣಕ್ಕೆ ಮತ್ತೆ ಗ್ಯಾಸ್ಟ್ರಿಕ್ ಎಲ್ಲ ತುಂಬಾ ಆಗಿದ್ರೆ, ತುಂಬಾ ಹೊಟ್ಟೆ ಉಬ್ಬರಿಸಿ ಬರ್ತಾ ಇದೆ ಅಂತಂದ್ರೆ, ಇಲ್ಲ ಪೀರಿಯಡ್ಸ್ ಅಲ್ಲಿ ತುಂಬಾ ಹೊಟ್ಟೆ ನೋವು ಬರುತ್ತಲ್ಲ, ಅದಕ್ಕೆಲ್ಲ ಅಮ್ಮ ನಮ್ಗೆ ಒಂದು ಮಾಡ್ಕೊಡ್ತಾ ಇದ್ರು. ಏನು ಅನ್ನೋದನ್ನ ಮಾಡಿ ತೋರಿಸ್ತೀನಿ. ಅಪ್ಪನಿಗೆಲ್ಲ ತುಂಬಾ ಗ್ಯಾಸ್ ಆದಾಗ, ಇಲ್ಲ ಕಸು ಎಲ್ಲ ಬಂದಾಗ ಅಮ್ಮ ಮಾಡ್ತಾ ಇದ್ರು, ನಮಗೂ ಕೂಡ ಕೊಡ್ತಾ ಇದ್ರು. ತುಂಬಾ ಚೆನ್ನಾಗಿರುತ್ತೆ ಇದು, ಹಾಗೇನೂ ಮಾಡ್ಕೊಂಡು ತಿನ್ಬೋದು. ಅದರಲ್ಲೂ ಪೀರಿಯಡ್ಸ್ ಅಲ್ಲಂತೂ ಹೆಣ್ಣು ಮಕ್ಕಳಿಗೆ ತುಂಬಾನೇ ಹೊಟ್ಟೆ ನೋವು ಬರುತ್ತಲ್ವ, ಆ ಟೈಮಲ್ಲಿ ಇದನ್ನ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುಂಬಾ ಹೆವಿ ಊಟ ಮಾಡ್ಬಿಟ್ಟಿದೀವಿ ನಾವು, ಜೀರ್ಣ ಆಗ್ತಾ ಇಲ್ಲ ಅಂದಾಗ್ಲೂ ಕೂಡ ಇದನ್ನ ಮಾಡ್ಕೊಂಡು ತಿಂದ್ರೆ ಆರಾಮ್ ಅನ್ಸತ್ತೆ. ಇದು ಮೊದಲನೇ ಅನ್ನದಲ್ಲಿ ಊಟ ಮಾಡುವಂಥದ್ದು. ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಇದಕ್ಕೆ ನಾನು ಇವಾಗ 2 ಬೆಳ್ಳುಳ್ಳಿ ಗಡ್ಡೆ ತಗೊಂಡಿದ್ದೀನಿ. ಮೊದಲು ಇದರ ಸಿಪ್ಪೆ ಎಲ್ಲ ತೆಗೆದು ಕ್ಲೀನಾಗಿ ತೊಳೆದು ಇದನ್ನ ಜಜ್ಕೋಬೇಕು. ಇದ್ರ ಜೊತೆಗೆ ಇನ್ನೇನೆಲ್ಲ ಹಾಕ್ತಾ ಇದ್ದೀನಿ ಅನ್ನೋದು ಕೂಡ ತೋರಿಸ್ತೀನಿ, ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ನಾನಿಲ್ಲಿ 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಳ್ತಾ ಇದ್ದೀನಿ, ನಮಗೆ 4 ಜನರಿಗೆ ಮಾಡ್ತಿರೋದ್ರಿಂದ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡಷ್ಟು ತುಂಬ ಒಳ್ಳೆಯದು, ಜೀರ್ಣಕ್ರಿಯೆಗೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಗ್ಯಾಸ್ಟ್ರಿಕ್ನ ಕಡಿಮೆ ಮಾಡುತ್ತೆ. ಬೆಳಿಗ್ಗೆ ಹಸಿದೊಟ್ಟೆಯಲ್ಲಿ ಒಂದೆರಡು ಬೆಳ್ಳುಳ್ಳಿ ಎಸಲನ್ನು ಚೆನ್ನಾಗಿ ಅಗದು ತಿಂದ್ಬಿಟ್ಟು ಸ್ವಲ್ಪ ಹೂ ಬಿಸಿ ನೀರನ್ನು ಕುಡಿಯೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ಕಡಿಮೆ ಮಾಡ್ಕೋಬಹುದು. ಹಾಗೆಯೇ ಇದ್ರ ಜೊತೆಗೆ ನಾನು ಓಂಕಾಳು ಹಾಕ್ತಾ ಇದ್ದೀನಿ. ಇದು ಕೂಡ ಗ್ಯಾಸ್ಟ್ರಿಕ್ಕಿಗೆ ತುಂಬಾ ಒಳ್ಳೆಯದು. ನಾನಿಲ್ಲಿ ದೊಡ್ಡ ಚಮಚದಲ್ಲಿ 1 ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಜಜ್ಕೊಳ್ಳೋಣ. ಒಳ್ಳೆ ಟೇಸ್ಟಿಯಾಗಿರುತ್ತೆ ಮಾತ್ರ. ನೀವು ಒಂದ್ಸಾರಿ ಮಾಡ್ಕೊಂಡು ತಿಂದರೆ ಇದನ್ನ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಿರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಗ್ಯಾಸ್ ಕೂಡ ತುಂಬ ಬೇಗ ನಿಮಗೆ ಸರಿ ಹೋಗ್ಬಿಡತ್ತೆ. ಎಷ್ಟೋ ಜನರಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ. ಮೊದಲು ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ನಾನು ತುಪ್ಪನ ಹಾಕ್ಕೊಳ್ತೀನಿ. ತುಪ್ಪ ಸ್ವಲ್ಪ ಬಿಸಿ ಆಗಬೇಕು, ಮೊದಲು ತುಪ್ಪ ಹಾಕೊಳ್ಳೋಣ. ಸಖತ್ತ ಟೇಸ್ಟಿಯಾಗಿರುತ್ತೆ ಮಾತ್ರ ಇದು. ಒಂದ್ಸರಿ ತಿಂದರೆ ಇದನ್ನೇ ತಿಂತಿರ್ಬೇಕು ಅಂತ ಅನ್ಸತ್ತೆ. ಗ್ಯಾಸ್ಟ್ರಿಕ್ ತುಂಬ ಆದರೆ ಕೆಲವರಿಗೆ ಒಂಥರ ಉರಿ ಉರಿ ಎದೆಯಲ್ಲಿ ಉರಿ ಬರೋ ಥರ ಆಗತ್ತೆ, ಇಲ್ಲ ಇಲ್ಲೆಲ್ಲ ಹಿಡ್ಕೊಂಡಂಗಾಗತ್ತೆ, ಸೊಂಟ ಬೆನ್ನು ಎಲ್ಲ ಹಿಡ್ಕೊಂಡಂಗಾಗತ್ತೆ, ಇಲ್ಲ ಏನೂ ತಿನ್ಬೇಕು ಅಂತಾನೆ ಅನ್ಸಲ್ಲ, ಹೊಟ್ಟೆ ಉಬ್ಬರಿಸಿ ಬರುತ್ತೆ. ಕೆಲವರಿಗೆ ತುಂಬಾ ಥರ ಸಮಸ್ಯೆ ಆಗುತ್ತೆ ಗ್ಯಾಸ್ಟ್ರಿಕ್ಕಿಂದ. ಕೆಲವರಿಗೆ ಗಂಟುಗಳೆಲ್ಲ ನೋವು ಬಂದ್ಬಿಡುತ್ತೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಯಿತು ಅಂದರೆ, ಜಾಯಿಂಟ್ ಪೇನ್ಗಳೆಲ್ಲ ಬರುತ್ತೆ. ಅದೆಲ್ಲ ಆದಾಗ ಎದೆ ತುಂಬ ಉರಿ ಆಗುತ್ತೆ, ಕೆಲವೊಮ್ಮೆ ಕೆಲವೊಮ್ಮೆ ಎದೆ ಹಿಡ್ದಂಗೆ ಆಗುತ್ತೆ. ಈ ಥರ ಸಮಸ್ಯೆ ಎಲ್ಲ ಗ್ಯಾಸ್ಟ್ರಿಕ್ಕಿಂದ ಆಗುತ್ತೆ. ಅದಕ್ಕೆ ಈ ರೀತಿ ಮಾಡ್ಕೊಂಡು ನೋಡಿ. ಇವಾಗ ಇದಕ್ಕೆ ಪಾತ್ರೆಗೆ ತುಪ್ಪ ಹಾಕೋಣ ಕಡಾಯಿಗೆ. ನಾನಿಲ್ಲಿ 2 ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಜಜ್ಜಿಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಓಂ ಕಾಳನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ.
ಇದು ಹಸಿ ವಾಸನೆ ಹೋಗುವವರೆಗೆ ಇದನ್ನು ಸ್ವಲ್ಪ ಹುರ್ಕೋಬೇಕು. ಇದನ್ನ ತುಪ್ಪದಲ್ಲಿ ಒಳ್ಳೆ ಘಮ ಬರ್ತಾ ಇರುತ್ತೆ ಓಂ ಕಾಳು ಮತ್ತು ಬೆಳ್ಳುಳ್ಳಿ ಅದು. ಹಾಗೆ ಇಲ್ಲಿ 4 ನಾನು ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ ಖಾರಕ್ಕೆ. ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಹಾಗೇನು ಊಟ ಮಾಡ್ಬೋದು. ಇವಾಗ ಬ್ಯಾಡಗಿ ಮೆಣಸನ್ನ ಇದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳೋಣ. ಖಾರ ಖಾರ ಆಗಿದ್ರೆ ಒಂಥರ ಚೆನ್ನಾಗಿರುತ್ತಲ್ಲ ಊಟ ಮಾಡೋದಕ್ಕೆ, ಅದಕ್ಕೋಸ್ಕರ ನಾನಿಲ್ಲಿ 4 ಬ್ಯಾಡಗಿ ಮೆಣಸನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅದನ್ನು ಚೆನ್ನಾಗಿ ನಾವು ನುರ್ಕೊಂಡ್ಬಿಡಬೇಕು. ಇದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಆಮೇಲೆ ನಿಮ್ಗೆ ಸಿಗ್ತೀನಿ. ಇವಾಗ ಸಾಕು, ಇದು ಇಷ್ಟು ಹುರ್ಕೊಂಡಿದ್ದಾಗಿದೆಲ್ಲ ಉರಿ ತೆಕ್ಕೊಂಡ್ಬಿಡೋಣ. ಒಂದೆರಡು ನಿಮಿಷ ಮೆಣಸೆಲ್ಲ ಗರಿ ಗರಿಯಾಗಿ ನುರ್ಕೋಬೇಕಲ್ಲ, ಸ್ವಲ್ಪ ತಣ್ಣಗಾಗಲಿ. ಇವಾಗ ಆರಿದ ಮೇಲೆ ಮೆಣಸನ್ನೆಲ್ಲ ಚೆನ್ನಾಗಿ ಈ ರೀತಿ ನುರ್ಕೋಬೇಕು. ಎಲ್ಲ ಖಾರ ಬಿಟ್ಕೊಳ್ಳುತ್ತೆ ಅವಾಗ. ಬಿಸಿ ಬಿಸಿ ಇರುವಾಗ ನುರ್ಕೊಳಕ್ಕಾಗಲ್ಲ. ಆರಿದ ಮೇಲೆ ನೋಡಿ ಒಳ್ಳೆ ಗರಿ ಗರಿ ಆಗಿರುತ್ತೆ ಮೆಣಸೆಲ್ಲ. ಈ ಥರ ನುರ್ಕೊಂಡ್ಮೇಲೆ ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಸೇರಿಸ್ಕೊಂಡ್ಬಿಡೋಣ. ಆಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾವು ಅನ್ನ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಮಾಡ್ಕೊಂಡಿಟ್ಟಂಥ ಅನ್ನನ ಸೇರಿಸ್ಕೊಳ್ಳೋಣ. ನೀವು ಬೇಕಾದರೆ ಅದನ್ನ ಬಟ್ಲಿಗೆನೆ ಒಂದೊಂದು ಚಮಚ ಅನ್ನದ ಮೇಲೆ ಹಾಕ್ಕೊಂಡು ಕಲಿಸ್ಕೋಬೋದು, ಇಲ್ಲ ಮೊದಲೇ ಕಲಸಿನೂ ಹಾಕ್ಬೋದು. ಮಕ್ಕಳಿಗೆಲ್ಲ ಕೊಡುವಾಗ ನಾವೇ ಕಲಸಿ ಹಾಕೋದು ಒಳ್ಳೇದು, ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ತುಪ್ಪದ ಘಮ ಬರ್ತಾ ಇದೆ. ಬೆಳ್ಳುಳ್ಳಿ, ಓಮ ಎಲ್ಲ ಘಮ ಘಮ ಅಂತಿದೆ. ನೋಡಿ ಕಲರ್ ಎಷ್ಟು ಚಂದ ಬಂದಿದೆ ಅಂತೇಳಿ ನೋಡಿದ್ರೇ ತಿನ್ನುವಂತ ಆಗ್ತಿದೆ. ಇವಾಗ ರುಚಿ ತೋರಿಸ್ಬಿಟ್ಟು ಕೇಳ್ತೀನಿ ಖುಷಿ ಹತ್ರ ಹೆಂಗಾಗಿದೆ ಅಂತೇಳಿ. ಟೇಸ್ಟ್ ನೋಡು, ಸಖತ್ತಾಗಿರ್ತದ.
ಓ, ಅಷ್ಟು ಚಲೋ ಇದೆ.
ಆಯಿನ ಮೊದಲು ಮಾಡಿಕೊಡ್ತಿತ್ತ ಆ ಟೇಸ್ಟ್ ನಂಗೆ ನಿನ್ನೆ ನೆನಪಾಗಿ ಕೇಳ್ಕೊಂಡೆ ಮತ್ತೊಂದ್ಸಲ.
ನೀವು ಕೂಡ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ. ಹೆಲ್ತ್ಗೂ ತುಂಬ ಒಳ್ಳೇದಂತೆ. ಸೊ ಎಲ್ಲರೂ ತಿನ್ಬೋದು.
ತುಂಬಾ ಹೆಲ್ದಿ ಇದು. ಮತ್ತು ಹಾಗೇನೂ ಬೇರೆ ಟೈಮಲ್ಲೂ ಮಾಡ್ಕೊಂಡು ತಿನ್ಬೋದು, ಯಾವಾಗ ಬೇಕಾದ್ರೆ ಅವಾಗ ಮಾಡ್ಕೊಂಡು ತಿನ್ಬೋದು. ನಿಮಗೆ ಗ್ಯಾಸ್ಟ್ರಿಕ್ ಆಗಿದೆ, ಅಜೀರ್ಣ ಆಗಿದೆ ಅಂದರೆ ಮೊದಲನೇ ಅನ್ನ ಇದನ್ನೇ ಊಟ ಮಾಡಬೇಕು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ.